ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಟೇಸ್ಟಿಯಾಗಿ ಸಾಫ್ಟ್ ಆಗಿ ಬಾಯಲ್ಲಿ ಬೆಣ್ಣೆಯಂತೆ ಕರಗುವ ರವಾ ಕೇಸರಿ ಬಾತ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ 1 ಕಪ್ ರವಾವನ್ನ ತಗೊಂಡಿದ್ವಿ, ದಪ್ಪದಾಗಿರುವಂತಹ ರವಾವನ್ನ ತಗೊಂಡಿದ್ವಿ. ಇದರಿಂದ ಕೇಸರಿ ಬಾತ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. 1 ಕಪ್ ತಗೊಂಡಿದ್ದೀವಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ನಾವು ತುಪ್ಪವನ್ನ ತಗೊಂಡಿದ್ದೀವಿ. 1 ಕಪ್ ರವಾಗೆ ಅರ್ಧ ಕಪ್ ತುಪ್ಪ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಕಪ್ ತುಪ್ಪನ ನಾವು ಬಾಣಲೆಗೆ ಹಾಕೊಂಡಿದೀವಿ. ತುಪ್ಪ ಕಾದ ನಂತರ ನಾವ್ ಇದಕ್ಕೆ ಗೋಡಂಬಿಯನ್ನ ಹಾಕೊಳ್ತಿದೀವಿ. ಗೋಡಂಬಿ ಮತ್ತೆ ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನ ನಾವಿಲ್ಲಿ ಹಾಕೊಳ್ತಿದೀವಿ. ಈ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಹೊತ್ತು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಲವಂಗವನ್ನ ಹಾಕೊಂಡಿದೀವಿ, 3ರಿಂದ 4. ಇದೆಲ್ಲವನ್ನ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ನಾವು 1 ಕಪ್ ರವಾನ ಏನು ಮೆಷರ್ ಮಾಡಿಟ್ಟಿದ್ವೋ ಅದನ್ನ ಆಡ್ ಮಾಡ್ಕೊಂಡಿದೀವಿ. 1 ಕಪ್ ರವಾಗೆ ಅರ್ಧ ಕಪ್ ತುಪ್ಪವನ್ನ ತಗೋಬೇಕಾಗತ್ತೆ. ಈಗ ಇದನ್ನ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತಿರೋ ಅಷ್ಟು ಚೆನ್ನಾಗಿ ರವಾ ಕೇಸರಿಬಾತ್ ಬರುತ್ತೆ. ನೋಡಿ, ಇಷ್ಟು ತನಕ ಫ್ರೈ ಮಾಡ್ಕೋಬೇಕು. ಯಾವಾಗ ಅಂದ್ರೆ ರವಾದಿಂದ ತುಪ್ಪ ಹೊರಗಡೆ ಬರುತ್ತೆ, ಅಲ್ಲಿ ತನಕ ರವಾವನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ರವಾದಿಂದ ತುಪ್ಪ ಹೊರಗಡೆ ಬಿಟ್ಕೊಂಡು ಬರ್ತಿದೆ. ಒಂದ್ಸತಿ ಫ್ರೈ ಆಗಿ ಬಿಟ್ಕೊಂಡು ಬರ್ತಿದೆ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ನಂತರ ನಾವ್ ಇದಕ್ಕೆ ಅರಿಶಿನವನ್ನ ಹಾಕೊಂಡಿದೀವಿ. ಯೆಲ್ಲೋ ಕಲರ್ಗೋಸ್ಕರ ಅರಿಶಿನವನ್ನ ಹಾಕೊಂಡಿದೀವಿ. ನೀವು ಬೇಕಂದ್ರೆ ಫುಡ್ ಕಲರ್ ಹಾಕೋಬಹುದು, ಇಲ್ಲ ಕೇಸರಿಯನ್ನ ಕೂಡ ಹಾಕೋಬಹುದು. ಇನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಈಗ ಇದಕ್ಕೆ ಸಕ್ಕರೆಯನ್ನ ಆಡ್ ಮಾಡ್ಕೊಳ್ತಿದೀವಿ. 1 ಕಪ್ ರವಾಗೆ 1.5 ಕಪ್ ಸಕ್ಕರೆಯನ್ನ ಬಳಸ್ಬೋದು. ಯೂಶಲಿ ಎಲ್ಲರೂ 1 ಕಪ್ ರವಾಗೆ 2 ಕಪ್ ಸಕ್ಕರೆಯನ್ನ ಬಳಸ್ತಾರೆ. ಬಟ್ ನಾವಿಲ್ಲಿ ಸಕ್ಕರೆ ಸ್ವಲ್ಪ ಕಮ್ಮಿ ಬೇಕು ಅಂತ 1.5 ಕಪ್ ಬಳಸಿದೀವಿ. ನೀವು 2 ಕಪ್ನು ಕೂಡ ಬಳಸ್ಬೋದು. ಸಕ್ಕರೆಯನ್ನ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿ ತನಕ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಹೊಂದ್ಕೊಳ್ಬೇಕು ರವಾದ ಜೊತೆ ಸಕ್ಕರೆ. ಈ ರೀತಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಬೇಯಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಳ್ತಾ ಇದ್ರೆ ಎಲ್ಲೂ ಕೂಡ ಬ್ರೌನ್ ಆಗಲ್ಲ, ಎಲ್ಲೂ ಕೂಡ ಸೀದ್ ಹೋಗಲ್ಲ. ನಂತರ ಇದಕ್ಕೆ ಬಿಸಿ ನೀರನ್ನ ಆಡ್ ಮಾಡ್ಕೋಬೇಕು.
1 ಕಪ್ ರವಾಗೆ 2 ಕಪ್ ನೀರಿನಂತೆ ಬಿಸಿ ನೀರನ್ನ ಆಡ್ ಮಾಡ್ಕೋಬೇಕಾಗುತ್ತೆ. ಬಿಸಿ ನೀರನ್ನ ನಾವು ಆಲ್ರೆಡಿ ಒಂದ್ ಕಡೆ ಬಿಸಿ ಆಗೋಕೆ ಇಟ್ಟಿದ್ವಿ. ನೀರನ್ನ ಬಿಸಿ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ, ಆದಷ್ಟು ಬೇಗ ಕೂಡ ಮಾಡ್ಕೋಬಹುದು. ನಾವಿಲ್ಲಿ 1 ಕಪ್ ರವಾವನ್ನ ಬಳಸಿದ್ವಲ್ವಾ, ಅದಕ್ಕೆ 2 ಕಪ್ ಅದೇ ಕಪ್ನ ಅಳತೆಯಲ್ಲಿ ಬಿಸಿ ನೀರನ್ನ ಆಡ್ ಮಾಡ್ಕೊಂಡಿದೀವಿ. ಆಡ್ ಮಾಡ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗುತ್ತೆ. ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ನಂತರ ನಾವಿದಕ್ಕೆ ಏಲಕ್ಕಿ ಪುಡಿಯನ್ನ ಹಾಕೊಂಡಿದೀವಿ. ಏಲಕ್ಕಿ ಪುಡಿಯನ್ನ ಹಾಕಿ ಒಂದ್ಸತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಗಟ್ಟಿ ಆಗ್ತಾ ಬರುತ್ತೆ ರವಾ ಕೇಸರಿಬಾತ್. ಒಂದು ಹದಕ್ಕೆ ಬಂದ್ಮೇಲೆ ಇದನ್ನ ಆಫ್ ಮಾಡ್ಕೋಬಹುದು. ಈಗ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಟೇಸ್ಟಿಯಾದ ರವಾ ಕೇಸರಿಬಾತ್ ರೆಡಿ ಆಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ತಿದೀವಿ. ನೋಡಿ, ರವಾ ಕೇಸರಿಬಾತ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಪರ್ಫೆಕ್ಟ್ ಆಗಿ ಬಂದಿದೆ. ತುಂಬಾ ಹೆವಿಯಾಗಿ ತುಪ್ಪ ಜಾಸ್ತಿ ಆಗಿದೆ ಅಂತಾನೂ ಅನ್ಸಲ್ಲ. ಹಾಗೆ sweet ಕೂಡ ಕರೆಕ್ಟ್ ಅಳತೆಯಲ್ಲಿ ಇರುತ್ತೆ. 1 ಕಪ್ ರವಾಗೆ 1.5 ಕಪ್ ಇಲ್ಲ 2 ಕಪ್ ಸಕ್ಕರೆನ ಬಳಸಿದೀವಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ರೆ ಬೆಣ್ಣೆ ರೀತಿ ಕರ್ಗತ್ತೆ ಈ ರವಾ ಕೇಸರಿಬಾತ್. ಒಂದ್ಸತಿ ಟ್ರೈ ಮಾಡಿ ಅಂತ ಕೇಳ್ಕೊತೀವಿ. Once again, thanks for watching.